Puneeth Kerehalli ಅವರನ್ನ ಬಂಧನದ ಹಿನ್ನೆಲೆ ಈಗಾಗಲೇ ಮಾತನಾಡಲಿಕ್ಕೆ ನಮ್ಮ ಜೊತೆಗಿದ್ದಾರೆ ಹಿಂದೂ ಸಂಘಟನೆ ಹಿಂಗ್ ಹಿಂದೂ ಸಂಘಟನೆಯ ಒಂದು ಯುವತಿಯವರು ನಮ್ಮ ಜೊತೆಗಿದ್ದಾರೆ. ಅವ್ರು ಏನು ಮಾತಾಡ್ತಾರೆ ಕೇಳ್ಕೊಂಬರೋಣ ಬನ್ನಿ.
ಏನು ನಮಸ್ತೆ, ಪೂರ್ಣಿಮಾ ಅಂತ. ಏನೀಗ ನಾವಿಲ್ಲಿ ಚಂದನ್ ಗೌಡ ಅವ್ರ ವಿರುದ್ಧ ಇಲ್ಲಿ ಇದು ಬಂದಿದ್ದೀವಿ ಅಂದರೆ, ಇವರು puneeth kerehalli ಅವ್ರಿಗೆ ಯಾವ ರೀತಿ ಅಮಾನುಷವಾಗಿ ಹೊಡೆದಿದ್ದಾರೆ. ಏನಿದೆ ನಮಗೆಲ್ಲ ಹಿಂದೂ ಕಾರ್ಯಕರ್ತರು ಅಂತ ಏನು ಸಪೋರ್ಟ್ ಇದೆ? ಸಪೋರ್ಟ್ ಬೇಡ ಹೋಗ್ಲಿ, ನಮಗೆ ಏನು ಬೆಲೆನೇ ಇಲ್ಲ, ಬೆಲೆನೇ ಇಲ್ಲ, ಇದು ಇಲ್ಲ, ನಮಗೆ ಏನು ಸಂ ರಕ್ಷಣೆನೇ ಇಲ್ಲ. ಇವು ನಮ್ಮ ಯಜಮಾನ್ರ ಮೇಲೂ ಇದೇ ರೀತಿ ಕೇಸ್ ಮಾಡಿದರು. ಯಾವುದೋ ಒಂದು ಗೋಮಾಂಸ ಮಾಡ್ತಾ ಇದ್ದಿದ್ದು ಹೋಟೆಲ್ ವಿರುದ್ಧ ನಾವು ಕೇಸ್ ಫೈಲ್ ಮಾಡಿದಾಗ ಅವ್ರ ಮೇಲೇ ಸುಳ್ಳು ಕೇಸ್ ಹಾಕ್ಬಿಟ್ಟು ದುಡ್ಡು ತೊಗೊಂಡು ಇಲ್ಲಿ ಕೇಸ್ ಮಾಡಿದ್ದಾರೆ. ಇದೇ ಸ್ಟೇಷನಲ್ಲೇ, ಇದೇ ಲಿಮಿಟ್ಸಲ್ಲೇ ಚಂದನ್ ಗೌಡ ಅವರೇ ಮಾಡಿದ್ದಾರೆ. ಸೊ ಇವರು ಅಧಿಕಾರನ ದುರುಪಯೋಗ ಪಡಿಸ್ಕೋತಾ ಇರೋದು ತುಂಬಾ ತಪ್ಪು. ದಯವಿಟ್ಟು ರಾಜೀನಾಮೆ ಕೊಟ್ಬಿಡಿ ಅಂತ ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ. ಮತ್ತು ಕ್ಷಮೆ ಕೇಳಲೇಬೇಕು ಪುನೀತ್ puneeth kerehalli ಅವ್ರಿಗೆ ಆಗಲಿ, ಹಿಂದೂ ಕಾರ್ಯಕರ್ತರಿಗೆ ಆಗಲಿ ಕ್ಷಮೆ ಕೇಳಲೇಬೇಕು ನೀವು.
ಮೇಡಮ್, ಈಗಾಗಲೇ ಸಾಬೀತಾಗಿದೆ ಅದು ನಾಯಿ ಮಾಂಸ ಅಲ್ಲ ಕುರಿ ಮಾಂಸ ಅಂತ. ಈ ಬಗ್ಗೆ ಏನಂತೀರಿ?
ಸರ್? ಅವನು ಮೀಡಿಯಾದಲ್ಲಿ ಕುತ್ಕೊಂಡು ನಾನು ಲೈಸೆನ್ಸ್ ಮಾಡಿಸ್ಕೊಂಡಿದ್ದೀನಿ ಅಂತ ಹೇಳಿದಾನಲ್ಲ, ಅದು ಬೆಳಗ್ಗೆ ಮಾಡಿ ತೊಗೊಂಡು ಬಂದು ನಾನು ಲೈಸೆನ್ಸ್ ಹೋಲ್ಡರ್ ಅಂತ ಹೇಳ್ತಾ ಇದ್ದಾನಲ್ಲ, ಅದನ್ನೆಲ್ಲ ಪರಿಶೀಲನೆ ಮಾಡೋಕ್ಕೆ ಇವ್ರಿಗೆ ಆಗ್ತಾ ಇಲ್ಲ. ಬಿ ಬಿ ಎಂ ಪಿ ಅವರಾಗಲಿ, ಕಾಂಗ್ರೆಸ್ ಸರ್ಕಾರದವರಾಗಲಿ, ಅಧಿಕಾರಿಗಳಾಗಲಿ ಯಾರ ಕೈಲೂ ಆಗ್ತಾ ಇಲ್ಲ. ಇದನ್ನ ಮಾತ್ರ ಕೇಳ್ತಾ ಇದಾರಲ್ಲ, ಯಾರಾದರೂ ಒಂದು ತೊಂದರೆ ಆಗ್ತಾ ಇದೆ ಅದ್ರ ವಿರುದ್ಧ ಹೋರಾಡಕ್ಕೆ ಬರ್ತಾ ಇರೋರ್ನೆಲ್ಲ ತೊಗೊಂಬಂದು ಈ ಥರ ಹಿಂಸೆ ಮಾಡ್ತಾ ಇದಾರಲ್ಲ, ಅವ್ರನ್ನ ಕೇಳ್ಬೋದಲ್ವ ಇವರು? ಯಾಕೆ ಆ ಅಧಿಕಾರ ಅವ್ರಿಗೆ ಬಳಸೋದಿಕ್ಕಾಗಲ್ವಾ? ಯಾಕೆ ಇವರು ಬರೀ ಮುಸಲ್ಮಾನರಿಗೆ, ಈ ಮಾರ್ವಾಡೀಸ್ಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್? ನಾನು ಹೇಳ್ತಾ ಇದ್ದೀನಿ, ಮಾರ್ವಾಡಿ ಹೋಟೆಲ್ ಅವನಿಗೆ ಸಪೋರ್ಟ್ ಮಾಡ್ತಾರೆ, ಎಲ್ಲ ತಿಂಗ್ ತಿಂಗಳು ದುಡ್ಡು ಇಸ್ಕೊಂತಾರೆ ಅಂತ ಅವರೇ ಹೇಳ್ತಾ ಇದ್ದಾರೆ. ಈ ಥರ ದುಡ್ಡು ಹಣಕಾಸು ಇದು ಮಾಡ್ಕೋಬೇಕು ಅಂದರೆ ಇವ್ರಿಗೆ ಈ ಥರ ಸಂರಕ್ಷಣೆ ಮಾಡೋ ಅಂಥ ಅಧಿಕಾರ ಏನಕ್ಕೆ ಬೇಕಿತ್ತು? ಆರಕ್ಷಕರಂದ್ರೆ ನಮಗೆ ಎಷ್ಟೋ ಸಪೋರ್ಟ್ ಇರುತ್ತೆ ಅಂತ ನಾವು ಅಂದ್ಕೊಳ್ತೀವಿ ಹೊರತು ಈ ರೀತಿ ದುಡ್ಡಿಸ್ಕೊಂಡು ಅವ್ರ ಪರವಾಗಿ ಕೆಲಸ ಮಾಡೋದಾಗ್ಲಿ, ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಮಾಡೋದಾಗ್ಲಿ ಮಾಡಬಾರ್ದು ಸರ್.
ಎಲ್ಲಿವರೆಗೂ ಈ ಹೋರಾಟ ಅಂತ?
ಸರ್, ಖಂಡಿತವಾಗ್ಲೂ ಇವರು ರಾಜೀನಾಮೆ ಕೊ ಇವ್ರನ್ನ ತೆಗ್ದು ಹಾಕ್ಲೇಬೇಕು, ಅಮಾನತ್ ಮಾಡಲೇಬೇಕು. ಎಲ್ಲ ಹಿಂದೂ ಕಾರ್ಯಕರ್ತರಿಗೆ ಕ್ಷಮೆ ಕೇಳೋವರೆಗೂ ನಾವು ಬಿಡೋದಿಲ್ಲ ಸರ್.
ಸ ಕರ್ನಾಟಕ ಜನತೆಗೆ ನನಗೆ ಇದು ತುಂಬ ಖೇದವಾದ ಪರಿಸ್ಥಿತಿ ಅನ್ನಿಸ್ತಾ ಇದೆ. ಶ್ರೀ puneeth kerehalli ಅವರು ನಮಗೆ ಸಹೋದರ ಸಮಾನ ಅಷ್ಟೇ ಅಲ್ಲ, ಅವರು ರಾಷ್ಟ್ರ ಮತ್ತು ಧರ್ಮಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ಅವರು ಏನು ತಪ್ಪು ಮಾಡಿದರು ಅಂತ A C P Chandan Kumar ಅವರು ಈ ರೀತಿ ಅವ್ರನ್ನ ನಡೆಸ್ಕೊಂಡ್ರು. ಅಕ್ರಮ ಗೋ ಅಕ್ರಮ ಮಾಂಸ ಸಾಗಾಣಿಕೆ ಆಗ್ತಾ ಇರೋದನ್ನು ಪ್ರಶ್ನಿಸೋದು ಯಾವುದಾದ್ರೂ ರೀತಿಯಿಂದ ತಪ್ಪ? ಸಂವಿಧಾನದಲ್ಲಿ ಮಾತಾಡಲಿಕ್ಕೆ, ಪ್ರಶ್ನೆ ಮಾಡಲಿಕ್ಕೆ ಹಕ್ಕಿದೆ ಅಲ್ವಾ? ಈಗ ಇವರು ಅವ್ರನ್ನ ಅರೆಸ್ಟ್ ಮಾಡೋದು ಅಷ್ಟೇ ಅಲ್ಲ, ಅವರನ್ನು ವಿವಸ್ತ್ರಗೊಳಿಸಿ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಹಲ್ಲೆ, ಶಾರೀರಿಕ ಹಲ್ಲೆ ಮಾಡಿ ಅವರು ಅನ್ಕಾನ್ಷಿಯಸ್ ಲೆವೆಲಿಗೆ ಹೋಗೋ ತನಕ ಹೊಡೆದು ಅವರನ್ನು ನೀನೇ ನಗ್ನವಾಗಿ ಅವ್ರನ್ನ ವಿಡಿಯೋ ಮಾಡಿ, ಆಮೇಲೆ ಅವ್ರು ನೀನು ಇನ್ನೇನಾದರೂ ನೀನು ಈ ಥರ ಬಾಲ ಬಿಚ್ಚಿದ್ರೆ ನೀನು ಈ ನಗ್ನವಾದ ವಿಡಿಯೋವನ್ನು ನಾನು ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬಲ್ಲಿ ಅಂತ ಹೇಳಿ, ಇದೆಲ್ಲ ಇದೆಲ್ಲ ಯಾರು ಅಧಿಕಾರ ಕೊಟ್ಟರು ನಿಮಗೆ? ಇದು ಗೂಂಡಾ ಗೂಂಡಾಗಿರಿ. ಇದು ಇದು ಪೊಲೀಸರು ಮಾಡುವಂಥ ಕರ್ತವ್ಯ ಅಲ್ಲ. ಪೊಲೀಸರಿಗೆ ಒಂದು ವ್ಯಾಲ್ಯೂ ಇದೆ, ಪೊಲೀಸರು ಕೂಡ ಪ್ರಜೆಗಳೇ, ಪೊಲೀಸರಿಗೂ ಕೂಡ ಅವರದೇ ಆದಂಥ ಚೌಕಟ್ಟಿದೆ, ಬೌಂಡ್ರಿ ಇದೆ. ಅವರು ತಮ್ಮ ಲಿಮಿಟ್ ಮೀರಿ ಶಾರೀರಿಕ ಹಲ್ಲೆ ಮಾಡೋದು ಅವ್ರಿಗೆ ಯಾವುದೇ ಅಧಿಕಾರ ಇಲ್ಲ. ಇದು ಸಾಮಾಜಿಕ ಸ ಕಾರ್ಯ ಸಾಮಾಜಿಕ ಸಮಸ್ಯೆ. ನಮ್ಮ ಹಿಂದೂ ಕಾರ್ಯಕರ್ತರನ್ನ ನೀವು ಇವ್ರಿಗೆ ಯಾರು ಹೇಳೋರು ಹೇಳೋರು ಕೇಳೋರು ಯಾರೂ ಇಲ್ಲ ಅನ್ಕೊಂಡ್ಬಿಟ್ಟಿದ್ದೀರಾ ಹೇಗೆ? ಈ ರೀತಿ ಅವರನ್ನ ಮನ್ಸು ಬಂದಂಗೆ ಹೊಡೆಯೋಕ್ಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟರು? A C P Chandan Kumar ಅವರೇ, ದಯವಿಟ್ಟು ನೀವು ಇದಕ್ಕೆ ಉತ್ತರ ಹೇಳಬೇಕು ಮತ್ತು ನಿಮ್ಮ ಮೇಲೇ ಕಾರ್ಯವಾಹಿ ಆಗಬೇಕು ಅಂತ ನಾನು ಎಲ್ಲರನ್ನೂ ಕೇಳ್ಕೊತೀನಿ.
ಕೆರೆಹಳ್ಳಿಯವರ ಮೇಲೆ ವಿವಸ್ತ್ರಗೊಳಿಸಿ ಅವರ ಮೇಲೆ ಹಲ್ಲೆ ನಡೆಸಲಾಗಿದೆ. ಈ ಒಂದು ಸಂಬಂಧ ಇವತ್ತು ಪ್ರದೀಪ್ ಪ್ರತಾಪ್ ಸಿಂಹ ಅವರು ಕೂಡ ಇವತ್ತು ಪ್ರೊಟೆಸ್ಟಿಗೆ ಕರೆ ನೀಡಿದ್ದಾರೆ. ಎಲ್ಲಿವರೆಗೂ ಈ ಹೋರಾಟ ಅಂತ?
ಸಮಸ್ತ ಹಿಂದೂ ಸಂಘಟನೆಗಳ ಪರವಾಗಿ ಪ್ರತಾಪ್ ಸಿಂಹ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀವಿ. ಯಾಕಂದ್ರೆ ಅಧಿಕಾರ ಇದ್ದಾಗಾಯ್ತು, ಅಧಿಕಾರ ಇಲ್ಲದೆ ಇರೋವಾಗಾಯ್ತು, ಪ್ರತಿ ಹಿಂದೂ ಸಂಘಟನೆಗಳು ಮತ್ತೆ ಹಿಂದೂ ಕಾರ್ಯಕರ್ತರ ಜೊತೆಗೆ ನಿಂತ್ಕೊಂಡಿದ್ದಾರೆ. ಇಂಥ ಅಮಾನತ ಕೃತ್ಯವನ್ನ ನಾವು ನಿಜವಾಗ್ಲೂ ಖಂಡಿಸ್ತೀವಿ. ಅಕ್ರಮವಾಗಿ ಬಂದಂತಹ ಮಾಂಸನ ಪ್ರಶ್ನೆ ಮಾಡಿದಕ್ಕೆ puneeth kerehalli ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಇಂಥ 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 ಕೇಸ್ಗಳನ್ನ ತೀವ್ರವಾಗಿ ಇನ್ವೆಸ್ಟಿಗೇಷನ್ ಮಾಡ್ಬೇಕಂತ ಕೇಳ್ಕೊತೀವಿ.
ನಿನ್ನೆ ಇದು ನಾಯಿ ಮಾಂಸ ಅಲ್ಲ, ಅದು ಕುರಿ ಮಾಂಸ ಅನ್ನೋ ಸಾಬೀತಾಯ್ತು. ಈ ಬಗ್ಗೆ ಏನಂತೀರಿ?
ಹೌದು ಸರ್, ಕುರಿ ಮಾಂಸನೇ ಅದು. ಹೌದು, ಕುರಿ ಮಾಂಸನೇ ಒಪ್ಕೋತೀವಿ.
ಬಟ್ ಈ ಹೋರಾಟ ಅಂತ, ಈ ಹೋರಾಟ ಏಕೆ ಅಂತ?
ಈ ಹೋರಾಟ ಅಂದ್ರೆ ಅದು ಕಳಪೆ ಮಟ್ಟದ ಆಹಾರ ಆಗಿತ್ತಲ್ಲ ಸರ್, ಅದಕ್ಕೋಸ್ಕರನೇ ಮಾಡ್ತಾ ಇದ್ದದ್ದು. ಅದು ನಾಯಿ ಮಾಂಸ, ಅದು ಮಾಂಸ, ಇದು ಮಾಂಸ ಅಂತ ಅಲ್ಲಿ ಬಂದಿಲ್ಲ. ಆದ್ರೆ ಅದು ಪ್ರಶ್ನೆ ಹಂಗೆ ಹುಟ್ಕೊಂತು. ಆದ್ರೆ ಇದು ನಾವು ಕುರಿ ಮಾಂಸನೇ ಅಂತ ಒಪ್ಕೋತೀವಿ. ಆದ್ರೆ ಹಿಂದೂ ಸಂಘಟನೆ ಕಾರ್ಯಕರ್ತರ ಮೇಲೆ ಹಿಂಗೆ ಮಾಡೋದು ತಪ್ಪು ಅಂತ ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರೆ ಈ ಇಂಥ ಕೆಲಸಗಳನ್ನ ಯಾರೂ ಮಾಡಲ್ಲ. ಇರೋದು ಕಾಂಗ್ರೆಸ್ ಸರ್ಕಾರ ಇವಾಗ. ಮುಸ್ಲಿಮ್ರನ್ನ ಆಯ್ತು, ಕಾಂಗ್ರೆಸ್ದವ್ರನ್ನ ಆಯ್ತು ವಿರೋಧ ಹಾಕೊಳ್ಳೋಕೆ ಯಾರು ಇಷ್ಟಪಡಲ್ಲ. ಅಂಥ ಟೈಮಲ್ಲೂ ಸಹ puneeth kerehalli ಅವರು ಹಿಂಗ ಧೈರ್ಯದಿಂದ ನಿಂತ್ಕೊಂಡಿದ್ದಾರೆ ಅಂದ್ರೆ ಪೊಲೀಸ್ ಇಲಾಖೆಯವರು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ಬೇಕು. ಅದನ್ನ ಬಿಟ್ಟು ಇಂಥ ಅಮಾನುಷ ಕೃತ್ಯ ಮಾಡೋದು ತುಂಬಾ ಖಂಡನೀಯ.
ಕ್ಯಾಮ್ರಾಮ್ಯಾನ್ ಗಿರಿಬಾಬು ಜೊತೆ ನಾನು ನಿಮ್ಮ Karthik, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.